ರಾಜ್ಯ ಸರ್ಕಾರ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಎಷ್ಟೇ ದೊಡ್ಡವರಾದರೂ ಕಾನೂನು ಎಲ್ಲರಿಗೂ ಒಂದೇ. ಚಿತ್ರನಟ ಒಳ್ಳೆ, ಬಟ್ ಈ ಕಾನೂನ ಕೈ ತಗೊಂಡಿದ್ದು ದೊಡ್ಡ ದುರಂತ. ಒಬ್ಬ ಅಮಾಯಕ ಯುವಕ, ಅವರ ತಂದೆ ತಾಯಿ, ಧರ್ಮಪತ್ನಿ, ಈ ಕಡೆ ಇವ್ರ ಕುಟುಂಬನೂ ಹಾಳಾಗಿದೆ. ಜೊತೆಗೆ ಒಳ್ಳೆ ನಟ, ನಟನೆ ಬಗ್ಗೆ ನನಗೆ ಅತ್ಯಂತ ಗೌರವ ಇದೆ. ಆದರೆ ನಡವಳಿಕೆಗಳು ಎಲ್ಲರಿಗೂ, ಇಡೀ ಮಾನವ ಸಮಾಜ ತಲೆ ತಗ್ಗಿಸ್ಬೇಕಾಗಿದೆ. ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಕಾನೂನು ಪ್ರಕಾರ ಏನು ತನಿಖೆ ಆಗಬೇಕೆಲ್ಲ ಹಂತದಲ್ಲಿದೆ.
ಫ್ಯಾಮಿಲಿಯವ್ರಿಗೆ ಏನಂತ ಧೈರ್ಯ ಹೇಳಿದ್ರಿ?
ಬಹಳ ನೋವಾಗಿದೆ. ಒಂದು ವಯಸ್ಸಾದ ಅವರ ತಂದೆಯವರ ತಾಯಿ 98 ವರ್ಷ ಮತ್ತು renukaswamy ತಾಯಿ 88 ವರ್ಷ, ತಂದೆ ತಾಯಿ 98 ವರ್ಷ, ಇವ್ರ ತಾಯಿ 88 ವರ್ಷ ಮತ್ತು ಒಂದು ವರ್ಷ ಆಯಿತು ಮದುವೆಯಾಗಿ, ಧರ್ಮಪತ್ನಿ, ಗರ್ಭಿಣಿ. ಭಗವಂತ ಧೈರ್ಯವನ್ನು ಕೊಡಲಿ. ನಾನು ಅವರ ತಂದೆ ತಾಯಿಗಳಿಗೆ, ಮಗಳು, ಮಗ ಮತ್ತು ಸೊಸೆ ಎರಡು ಒಂದೇ ನೋಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಆಗಬಾರ್ದು ಅಂತ
ಪ್ರಭಾವಿ ವ್ಯಕ್ತಿ, ದೊಡ್ಡ ನಟ ಸರ್ಕಾರದ ಮೇಲೆ ಏನಾಗ್ತದೆ
ನೋಡಿ. ಇಲ್ಲಿ ಎಷ್ಟೇ ದೊಡ್ಡವರು ಅದರ ಕಾನೂನು ಎಲ್ಲರಿಗೂ ಒಂದೇ. ರಾಜಕಾರಣಿಗಳಿರ್ಬೋದು, ಸೆಲೆಬ್ರಿಟಿಗಳಿರ್ಬೋದು, ಅಥವಾ ಯಾರೇ ಗಣ್ಯಮಾನ್ಯ ಇರ್ಬೋದು, IAS IPS ಯಾರೇ IAS IPS ಎಲ್ಲರಿಗೂ ಒಂದೇ ಅಲ್ಲ ಕಾನೂನು. ಇಲ್ಲಿ ಪ್ರಭಾವಿ ನಾಯಕರು, ನಟರು ಯಾರೂ ಬರಲ್ಲ, ಎಲ್ಲರಿಗೂ ಒಂದೇ ಕಾನೂನು. ಇಡೀ ಮಾನವ ಸಮಾಜ ತಲೆ ತಗ್ಗಿಸ್ಬೇಕು.
ಅವರ.
ನಾನು ಹೇಳೋದು, ತಪ್ಪು ಮಾಡಿದರೆ, ತಪ್ಪು ಅಂತ ಮಾಡಿದರೆ ಆತನ ಕರೆಸಿ ಎರಡು ಕಪಾಲ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.